Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಈಗ ನೆಹರು ರೋಡಿಗೆ ಟರ್ನ್ ಹೊಡಿತಾರೆ. ನೆಹರು ರೋಡ್. ಇಲ್ಲಿ ಅಮೀರ್ಮ ಸರ್ಕಲ್ ಏನೋ ರೌಂಡ್ ಮಾಡ್ತಾರಂತೆ.
ಸುಮಾರು 50-60 ವರ್ಷಗಳಿಂದ ಖಾತೆ ಪಾಣಿ ಸಾಗುವಳಿ ಚೀಟಿ ಹೊಂದಿರುವ ಜಮೀನಿಗೆ ನೋಟಿಸ್ ಕೊಡ್ತಕ್ಕಂಥ ಕಂದಾಯ ಮತ್ತು ಅರಣ್ಯ ಇಲಾಖೆಗೆ ಹೇಳಿ ಧಿಕ್ಕಾರ. ರೈತರ ಜಮೀನಿಗೆ ನೋಟಿಸ್ ಕೊಡ್ತಿರುವ ಕಂದಾಯ ಮತ್ತು ಅರಣ್ಯ ಇಲಾಖೆಗೆ ಹೇಳಿ ಧಿಕ್ಕಾರ. ಬೇಕು, ಬೇಕು, ಬೇಕು.
ಅರಣ್ಯ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳಿಗೆ, ಭೂಮಿ ಕಸಿದುಕೊಳ್ಳುತ್ತಿರುವ ಅರಣ್ಯ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳಿಗೆ, ಭೂಮಿ ಕಸಿದುಕೊಳ್ಳುತ್ತಿರುವ ಕಂದಾಯ ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ, ಪ್ರಾಣ ಕೊಟ್ಟೇವು ಭೂಮಿ ಬಿಡೆವು, ಪ್ರಾಣ ಕೊಟ್ಟೇವು ಭೂಮಿ ಬಿಡೆವು, ಪ್ರಾಣ ಕೊಟ್ಟೇವು, ಕೊಟ್ಟೇವು ಭೂಮಿ ಬಿಡೆವು, ಪ್ರಾಣ ಕೊಟ್ಟೇವು, ಪ್ರಾಣ ಕೊಟ್ಟೇವು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬಹಳ ಸಂಕಷ್ಟದಲ್ಲಿ ಇದ್ದೀವಿ ಅಂದ್ರೆ ನೀವು ತಿಳ್ಕೊಂಡ್ರಿ. ಇಲ್ಲೇ ತನಕ ನಿಮ್ ಭೂಮಿ ಯಾರು ಒಕ್ಲೆಬ್ರಿಸಿಲ್ಲ, ನಿಮ್ ಭೂಮಿ ಏನು ತೊಂದರೆ ಮಾಡಿಲ್ಲ, ನಮ್ಗೇನು ಮಾಡಲ್ಲ ಅಂತಕ್ಕಂಥ ರೈತರು ಸಂಕಷ್ಟದಲ್ಲಿದ್ದೇವೆ, ಬಹಳ ಸಂಕಷ್ಟದಲ್ಲಿ ಇದ್ದೇವೆ ಅಂದ್ರೆ ನೀವು ತಿಳ್ಕೊಂಡ್ರಿ. ಇಲ್ಲಿ ತನಕ ನಿಮ್ ಭೂಮಿ ಯಾರು ಒಕ್ಲೆಬ್ರಿಸಿಲ್ಲ, ನಿಮ್ ಭೂಮಿ ಯಾರು ತೊಂದರೆ ಮಾಡಿಲ್ಲ, ನಮ್ಗೇನು ಮಾಡಲ್ಲ ಅಂತಕ್ಕಂಥ ಭ್ರಮೆ ನಿಮ್ಮಲ್ಲಿ ಇರ್ಬೋದು. ಆದ್ರೆ ಈಗ ವಿಶೇಷವಾದಂತ ಸಂದರ್ಭ ಬಂದಿದೆ. ಅರಣ್ಯ ಇಲಾಖೆಯವರು ಹಿಂದೆ ನಮಗೆ ಸಾಗುವಳಿ ಚೀಟಿ ಕೊಡುವಾಗ ಅರಣ್ಯ ಇಲಾಖೆ ಅಂತ ಇರಲಿಲ್ಲ, ಕಂದಾಯ ಭೂಮಿ ಇತ್ತು. ಕಂದಾಯ ಭೂಮಿಯನ್ನ ರಾಜ್ಯ ಸರ್ಕಾರ ಇವತ್ತು ನಮಗೆ ಸಾಗುವಳಿ ಚೀಟಿ ಕೊಟ್ಟಿದೆ. ರಾಜ್ಯ ಸರ್ಕಾರನೇ ಅಧಿಕೃತವಾದಂತಹ ಸಾಗುವಳಿ ಚೀಟಿ ಕೊಟ್ಟಿದೆ. ಸಾಗುವಳಿ ಚೀಟಿ ಪ್ರಕಾರ ನಾವು ಖಾತೆ ಪಾಣಿ ಮಾಡಿಸ್ಕೊಂಡಿದೀವಿ, ರೋಡ್ ಮಾಡಿಸ್ಕೊಂಡಿದೀವಿ, ಮನೆ ಕಟ್ಕೊಂಡಿದೀವಿ, ಬ್ಯಾಂಕ್ ಅಲ್ಲಿ ಸಾಲ ತಗೊಂಡಿದ್ದೀವಿ. ಇನ್ನೂ ವಿಶೇಷ ಅಂದ್ರೆ ಶರಾವತಿ ಮುಳುಗಡೆಯವರು ಕೆಲವರ ಹತ್ರ ಇಲ್ಲಿದಾವೆ. 1958ನೇ ಇಸ್ವಿಯಲ್ಲಿ ಭದ್ರಾವತಿ ತಹಸೀಲ್ದಾರ್ ಹತ್ರ ಹಕ್ಕುಪತ್ರ ಪಡಿಬೇಕು ಅಂತ ಹೇಳಿ ಬರೀ ಅಶೋಕ್ ನಗರ ಒಂದೇ ಅಲ್ಲ, ಮಾವಿನಕೆರೆ, ಅಂತರಗಂಗೆ, ಬೇರೆ ಬೇರೆ ಪ್ರದೇಶದಲ್ಲಿ ಈ ಕಡೆನೂ ಕೂಡ ಕುರುದಾಳು ಮತ್ತು ಹಾಯಿವಳೆ, ತಮ್ಮಡಿಹಳ್ಳಿ, ಬನಶಂಕರ, ಆ ಭಾಗದ ಶೆಟ್ಟಿಹಳ್ಳಿ ಇನ್ನು ಬಹಳ ಇದಾವೆ. ಶರಾವತಿ ನೀರು ಮುಳುಗಡೆಯವರು ಇಡೀ ದೇಶಕ್ಕೆ ಬೆಳಕು ಕೊಟ್ಟಿದ್ದಾರೆ. ಇಡೀ ದೇಶಕ್ಕೆ ಬೆಳಕು ಕೊಟ್ಟಂತ ಜನರಿಗೆ ಇವತ್ತು ನೋಟಿಸ್ ಕೊಡ್ತಾ ಇದ್ದಾರೆ. ಏನ್ ನೋಟಿಸು? ಇದು ಅರಣ್ಯ ಭೂಮಿ. ಯಾರು ಅರಣ್ಯ ಇಲಾಖೆ ಅಧಿಕಾರಿಗಳು ಅಸಿಸ್ಟೆಂಟ್ ಕಮಿಷನರ್ಗೆ ಪತ್ರ ಬರ್ತಾರೆ, ದೂರು ಸಲ್ಲಿಸಿದ್ದಾರೆ. ನಮ್ಮ ಇಲಾಖೆ ಸಂಬಂಧಪಟ್ಟಂತ ದಾಖಲೆಗಳನ್ನ ನೀವು ಕಾನೂನು ಬಾಹಿರವಾಗಿ ಸಾಗುವಳಿ ಚೀಟಿ ಕೊಟ್ಟಿದ್ದೀರಿ ಅಂತ ಬರ್ತಾರೆ. ಅದ್ರ ಪ್ರಕಾರ ಇವತ್ತು ಅಸಿಸ್ಟೆಂಟ್ ಕಮಿಷನರು ಬರೇ ಶರಾವತಿ ಮುಳುಗಡೆ ಅಷ್ಟೇ ಅಲ್ಲ, ಇವತ್ತು ನಮ್ಮಲ್ಲಿ 70, 75, 80, 85, 90, 95, 100, 10 ಹಿಂಗೆ ವಿವಿಧವಾಗಿ ಸಾಗುವಳಿ ಚೀಟಿ ತಗೊಂಡಿದ್ದಾರೆ. ಸಾಗುವಳಿ ಚೀಟಿ ತಗೊಂಡು ಹಕ್ಕುಪತ್ರ ತಗೊಂಡು ಖಾತೆ ಪಾಣಿ ಎಲ್ಲ ಮಾಡ್ಕೊಂಡಿದ್ದೀರಿ. ಖಾತೆ ಪಾಣಿ ಮಾಡ್ಕೊಂಡ ಜಮೀನಿಗೆ ನಿಮ್ಮ ಹತ್ರ ದಾಖಲೆ ಏನಿದೆ ಸರಿ ಎಲ್ಲ ಅಂತ ಅಂದ್ರೆ ನಿಮ್ಮ ದಾಖಲೆನ ರದ್ದು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಏನ್ರಿ ಇದು ಅರ್ಥ? ಇದು ಸರ್ಕಾರನೇ ಕೊಟ್ಟಂತ ಜಮೀನಿಗೆ ಸರ್ಕಾರನೇ ದಾಖಲೆ ರದ್ದು ಮಾಡ್ತೀನಿ ಅಂತಂದ್ರೆ ಎಲ್ಲೋಗ್ಬೇಕು ಈ ರೈತರೆಲ್ಲ? ಇವ್ರ ಜೀವನ ಪ್ರಶ್ನೆ ಏನು? ಅದಕ್ಕಾಗಿಯೇ ನಾನು ಹೇಳ್ತಾ ಇದ್ದೀನಿ ಗಂಭೀರವಾಗಿ. ಇಲ್ಲೇ ತನಕ ರೈತ ಸಂಘ ಇತ್ತು, ರೈತ ಸಂಘದವ್ರು ಉಳಿಸ್ತಾ ಇದ್ರು. ನಾನು ಹೋದ್ರೇಟು ಬಿಟ್ರೇಟು ರೈತ ಸಂಘದವ್ರು ಜಮೀನು ಉಳಿಸ್ತಾರೆ ಅಂತಕ್ಕಂಥ ಭಾವನೆ ಎಲ್ಲರಲ್ಲಿತ್ತು. ಇವತ್ತು ದಾಖಲೆ ರದ್ದಾತು ಅಂದ್ರೆ ಬಹಳಷ್ಟು ಜನ ಸಾಮೂಹಿಕ ಆತ್ಮಹತ್ಯೆ ಮಾಡ್ತಕ್ಕಂಥವ್ರು ಇದ್ದಾರೆ. ಆದ್ರೆ ನಾನು ಹೇಳ್ತೀನಿ, ಈಗಲೇ ಆತ್ಮಹತ್ಯೆ ಮಾಡ್ಕೊಳ್ಳೋ ಪ್ರಯತ್ನ ಅಲ್ಲಿ ಇಲ್ಲಿ ಅರಣ್ಯ ಒತ್ತುವರಿ ಮಾಡ್ತಾರೆ. ನಾವು ಟಿವಿ ನಮ್ಮ ಸಂಘದವ್ರು ಮಾಡ್ತಾರೆ ನೋಡ್ತಾ ಇದ್ದೀನಿ. ಮನುಷ್ಯನ ಜೀವಕ್ಕೆ ಬಹಳ ಬೆಲೆ ಇದೆ. ಹೋರಾಟ ಮಾಡೋಣ, ಹೋರಾಟ ಮಾಡ್ಸಾಯನ, ಉಪವಾಸ ಮಾಡ್ಸಾಯನ, ಹೇಳಿ ಹಂಗೆ ಆತ್ಮಹತ್ಯೆ ಮಾಡ್ಕೊಂಡು ಸಾಯೋದ್ ಬೇಡ ಇದ್ದಾನೆ ಅಂದ್ರೆ ಇವತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ 40,000 ಹೆಕ್ಟೇರ್ನ ಅರಣ್ಯ ಭೂಮಿಯನ್ನ, ಸುಮಾರು 70-75 ಸಾವಿರ ಎಕರೆನ ಇವತ್ತು ಅರಣ್ಯ ಭೂಮಿ ಕೈಗಾರಿಕೆಗೆ ಲೀಸ್ ಕೊಟ್ಟಿದ್ದಾರೆ. 30 ವರ್ಷ ಕೊಟ್ಟಿದ್ರು, ಮತ್ತೀಗ 30 ವರ್ಷ ಮುಂದುವರ್ಸ್ಕೊಟ್ಟಿದ್ದಾರೆ. ಅಂದ್ರೆ ಇವತ್ತು ಅರಣ್ಯ ಭೂಮಿಯಲ್ಲಿ ನೀಲಗಿರಿ ಅಕೇಶಿಯ ಬೆಳೀತಾ ಇದ್ದಾರೆ. ಇವತ್ತು ನೀಲಗಿರಿ ಅಕೇಶಿಯ ನಾವು ಹಿಂದೆ ಸರ್ಕಾರ ತಡೆದಾಗ ನಮ್ಮನ್ನು ಸರ್ಕಾರದಿಂದ ಗುಜರಾತ್ ಕಳಿಸ್ಕೊಟ್ಟಿತ್ತು. ಗುಜರಾತ್ನಲ್ಲಿ ಅಧ್ಯಯನಕ್ಕೆ ಪೂರ್ಣ ವಿವರ ಹೇಳಕ್ ಹೋಗಲ್ಲ. ಗುಜರಾತ್ನಲ್ಲಿ 86, 88ನೇ ಇಸ್ವಿ ಒಳಗಡೆ ಅಧ್ಯಯನ ಮಾಡ್ಕೊಂಡು ಅದಾದ್ಮೇಲೆ ಸ್ವಲ್ಪ ದಿನ ನೀಲಗಿರಿ ಬೆಳಬಾರ್ದು ಅಂತೇಳಿ ಸರ್ಕಾರ ಆದೇಶ ಮಾಡ್ತು. ಮತ್ತೀಗ ಲೂಸ್ ಬಿಟ್ಟಿದ್ದಾರೆ, ಮತ್ತೆ ಬೆಳೀತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಇವತ್ತು ಅಡಿಕೆ, ನೀಲಗಿರಿ, ಅಕೇಶಿಯಾ ದೊಷ್ಟು ಹಾನಿಕರ ಅಲ್ಲ. ಯಾರಿಗೆ? ಪರಿಸರಕ್ಕೆ ಮತ್ತು ಅಂತರ್ಜಲ ರಕ್ಷಣೆ ಮಾಡಲಿಕ್ಕೆ ಅಡಿಕೆ ಹಾನಿಕರ ಅಲ್ಲ. ನಾನಿವತ್ತು ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಜಂಟಿ ಜವಾಬ್ದಾರಿ ಇದೆ. ನಾವು ಯಾವ ಸರ್ಕಾರದ ವಿರುದ್ಧನೂ ಕೂಡ ಚಳವಳಿ ಮಾಡ್ತಾ ಇಲ್ಲ. ನಾವು ಎಲ್ಲಾ ಸರ್ಕಾರನೂ ವಿಶ್ವಾಸಕ್ಕೆ ತಗೊಂಡು ನಾವು ಸರ್ಕಾರದ ಕಣ್, ಎರಡೂ ಸರ್ಕಾರದ ಕಣ್ ತೆರೆಸಿ ಬಡವ್ರನ್ನ ಉಳಿಸಿ ಅಂತ ಕೇಳ್ತಾ ಇದ್ದೀವಿ. ನಮ್ಮ ಒತ್ತಾಯ ಏನು? ಅಡಿಕೆ ನೋಡಪ್ಪ, ಒಂದು ಒತ್ತಾಯ ಹೇಳ್ತಾ ಇದ್ದೀನಿ. ನಮ್ಮ ಅಡಿಕೆ ಬೆಳೆ ಪರಿಸರಕ್ಕೆ ಹಾನಿ ಆಗಲ್ಲ, ಅಂತರ್ಜಲಕ್ಕೆ ಹಾನಿ ಆಗಲ್ಲ. ಆದ್ರೆ ಇದು ಅರಣ್ಯ ಉತ್ಪನ್ನ, ಅರಣ್ಯ ಬೆಳೆ ಅಂತೇಳಿ ಕೇಂದ್ರ ಸರ್ಕಾರ ಘೋಷಣೆ ಮಾಡಬೇಕು. ಇವತ್ತು ನಮ್ದು ಅದೇ ಒತ್ತಾಯ. ಅದು ಮಾಡದೆ ಹೋದ್ರೆ ನಾವು ಉಳಿಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲ ಅಂದ್ರೆ ಅರಣ್ಯ ಅರಣ್ಯ ಅನ್ನೋ ಹೆಸರಿನಾಗೆ ಇವತ್ತು ನಮ್ಮನ್ನೆಲ್ಲ ಓಟು ತೆಗೆದು ಹೊರಗೆ ಹಾಕ್ತಾರೆ. ಇವತ್ತು ನಾವು ಅದರ ಜೊತೆಗೆ ಇನ್ನೂ ಹೆಚ್ಚು ಅರಣ್ಯನ ಬೆಳೆಸ್ತೀವಿ, ಮರಗಿಡಗಳನ್ನು ಬೆಳೆಸ್ತೀವಿ. ಇಲ್ಲೇ ತನಕ ಅರಣ್ಯ ಕಾಪಾಡಿರೋರು ರೈತರು, ಬಡವರು, ಗ್ರಾಮಾಂತರ ಪ್ರದೇಶದ ಜನರು ಇವತ್ತು ಅರಣ್ಯ ಕಾಪಾಡಿರೋರು.
ಇವತ್ತು ನನಗೆ ಹೇಳ್ಬೇಕು ಹೇಳ್ಬಾರ್ದು, ಕೆಲವು ರಾಜಕಾರಣಿಗಳು, ಕೆಲವು ಸರ್ಕಾರಗಳು ಕೈಗಾರಿಕೆಗಳಿಗೆ ಆದ್ಯತೆಯನ್ನು ಕೊಟ್ಟು ಅರಣ್ಯವನ್ನು ನಾಶ ಮಾಡಿದ್ದಾರೆ. ನಾವು ಅರಣ್ಯ ನಾಶ ಮಾಡಿಲ್ಲ. ಆದ್ರಿಂದ ನಮ್ದು ಒಂದೇ ಪಾಯಿಂಟ್. ಈಗ ಏನ್ ಪಾಯಿಂಟು, ಏನ್ ಇವತ್ತು ನೋಟಿಸ್ ಕೊಟ್ಟಿದ್ದೀನಿ, ಇನ್ನು ಮುಂದೆ ನೋಟಿಸ್ ಕೊಡೋದು ಯಾವುದೇ ಕಾರಣಕ್ಕೂ ಕೂಡ ವಾಪಸ್ ತಕ್ಕೋಬೇಕು. ಆಮೇಲೆ ಅವ್ರದ ಹಕ್ಕುಪತ್ರಗಳನ್ನ ರದ್ದು ಮಾಡಬಾರ್ದು. ಹಕ್ಕುಪತ್ರ ರದ್ದು ಮಾಡಿದ್ರೆ ಅವರು ಖಾತೆ ಪಹಣಿ ಮಾಡ್ಕೊಂಡಿದ್ದಾರೆ, ಬ್ಯಾಂಕ್ ಸಾಲ ತಗೊಂಡಿದ್ದಾರೆ, ಆಮೇಲೆ ಅವರೆಲ್ಲ ಎಲ್ಲಿ ಹೋಗ್ತಾರೆ? ಈ ಬ್ಯಾಂಕ್ ರದ್ದಾದ ತಕ್ಷಣ ಬ್ಯಾಂಕ್ ಸಾಲ ಕೊಡಲ್ಲ. ನೀವು ಬೇಕಾದ್ರೆ ಉಪವಾಸ ಸತ್ಯಾಗ್ರಹ ಮಾಡ್ರಿ, ಅಮರಣಾಂತ ಮಾಡಿ ಸತ್ಯಾಗ್ರಹ ಮಾಡೋಣ, ಈ ರೀತಿ ಪ್ರಾಣ ಕೊಡೋಣ ಜನರಿಗೋಸ್ಕರ. ಹೇಳಿ ಕೆಲಸ, ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಕೆಲಸ ನೀವು ಯಾರು ಕೂಡ ಮಾಡಬಾರ್ದು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ಕೊಂಡು, ಇವತ್ತು ನಮ್ಮ ಸಾಗುವಳಿ ಚೀಟಿ ರದ್ದು ಮಾಡಬಾರ್ದು, ಹೆಚ್ಚಿಗೆ ನೋಟಿಸ್ ಕೊಡಬಾರ್ದು. ಮತ್ತೆ ರಾಜ್ಯ ಸರ್ಕಾರ ಕುಳಿತು ಚರ್ಚೆ ಮಾಡಿ ಜಂಟಿಯಾಗಿ. ಇವತ್ತು MP ಬರೋರಿದ್ರು, ನನಗಾಗಲೇ ಫೋನ್ ಮಾಡಿದ್ರು, ಅಸಿಸ್ಟೆಂಟ್ ಕಮಿಷನರ್ಗೆ ಕೊಡ್ತಕ್ಕಂಥ ಕೆಲಸ ಮಾಡೋಣ. ಈಗ ಮನವಿ ಕೊಡ್ತಾ ಇದೀವಿ, ಅವರು ಬೇರೆ ದೂರ ಹೋಗೋರಿದ್ದಾರೆ.
ಬಿಡಿ ಬಿಡಿ, ಒಬ್ರು ಬಸವರಾಜಪ್ಪರೇ, ಈ ಕಡೆ ಈ ಕಡೆ.